ಸ್ನೇಹಿತರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಗೋಮಾತೆಗೆ ಪವಿತ್ರವಾದ ಸ್ಥಾನವಿದೆ. ಈ ಪ್ರಪಂಚದಲ್ಲಿ ಮನುಷ್ಯನು ತನ್ನ ಸ್ವಾರ್ಥ, ಅಜ್ಞಾನ ಮತ್ತು ಅಹಂಕಾರದಿಂದ ಪಾಪ ಮಾರ್ಗಗಳತ್ತ ಹೆಜ್ಜೆ ಇಡುತ್ತಾನೆ. ಅಂತಹ ಕೆಲವು ಪಾಪಗಳ ಕುರಿತು ಗೋಮಾತೆ ಸ್ವತಃ ತಾನೇ ಎಚ್ಚರಿಕೆ ನೀಡಿದೆ. ಸ್ನೇಹಿತರೆ, ಈ ಕತೆ ಬಹಳ ಪವಿತ್ರವಾಗಿದ್ದು ಮನಸ್ಫೂರ್ತಿಯಾಗಿ ಕೊನೆವರೆಗೂ ಕೇಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ತಾಯಿ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರುತ್ತದೆ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕೈಲಾಸ ಪರ್ವತದ ಮೇಲೆ ಶಿವ ಮತ್ತು ಪಾರ್ವತಿ ದೇವಿ ತುಂಬ ಆನಂದದಿಂದ ವಿರಾಜಮಾನವಾಗಿದ್ದರು. ಆಗ ಪಾರ್ವತಿ ದೇವಿ ಶಿವನನ್ನ ಕುರಿತು, ಸ್ವಾಮಿ, ನಾವು ಭೂಲೋಕದಲ್ಲಿ ಸಂಚರಿಸಿ ತುಂಬ ದಿನಗಳಾದವು. ಭೂಲೋಕಕ್ಕೆ ಹೋಗಬೇಕೆಂದು ನನ್ನ ಮನಸ್ಸು ಪರಿತಪಿಸುತ್ತಿದೆ. ಈ ದಿನ ಹೋಗೋಣವೇ ಎಂದು ಕೇಳಿದರು. ಮಂದಹಾಸ ಬೀರಿದ ಮಹಾಶಿವನು, ದೇವಿ, ಹಾಗೆ ಆಗಲಿ ಎಂದು ಇಬ್ಬರು ಸೇರಿ ಭೂಲೋಕಕ್ಕೆ ಬಂದರು. ಸುಂದರವಾದ ತೋಟದಲ್ಲಿ ಒಂದು ದೊಡ್ಡ ವೃಕ್ಷದ ನೆರಳಿನಲ್ಲಿ ಕುಳಿತರು. ತಂಪಾದ ವಾತಾವರಣ, ಸುತ್ತಲೂ ಹಚ್ಚ ಹಸಿರಿನ ಹುಲ್ಲು. ಆ ಹುಲ್ಲನ್ನ ಸಂತೋಷದಿಂದ ಮೇಯುತ್ತಿದ್ದ ಗೋವುಗಳು ಶಿವಪಾರ್ವತಿಯರ ಕಡೆ ನೋಡಿದವು. ಆ ಗೋವುಗಳಲ್ಲಿ ಒಂದು ಗೋವು ಶಿವಪಾರ್ವತಿಯರ ಬಳಿ ಬಂದು ಅವರಿಗೆ ನಮಸ್ಕರಿಸಿ ವಿನಯದಿಂದ ಕುಳಿತು, ಸ್ವಾಮಿ, ನಿಮ್ಮ ದರ್ಶನ ಸಿಕ್ಕಿದ್ದು ನನಗೆ ಪೂರ್ವಜನ್ಮದ ಫಲ. ಆದರೆ ತುಂಬ ದಿನಗಳಿಂದ ನನ್ನ ಮನದಲ್ಲಿ ಒಂದು ಪ್ರಶ್ನೆ ಕದಲುತ್ತಿದೆ. ಸುಮಾರು ಜನ ಸಾಧು ಸಂತರನ್ನ ಕೇಳಿದೆ, ಆದರೆ ಉತ್ತರ ಸಿಗಲಿಲ್ಲ. ದಯಮಾಡಿ ನನ್ನ ಸಂದೇಹವನ್ನು ತೀರಿಸುವಿರಾ ಎಂದು ಕೇಳಿತು. ಮಹಾಶಿವನು ಅಷ್ಟೇ ಪ್ರೀತಿಯಿಂದ, ಗೋಮಾತೆ, ನಿನ್ನ ಪ್ರಶ್ನೆ ಏನೆಂದು ನಿಸ್ಸಂದೇಹದಿಂದ ಕೇಳು ಎಂದರು. ಆಗ ಗೋಮಾತೆ, ಪ್ರಭು, ಈ ಭೂಮಿಯ ಮೇಲೆ ಮನುಷ್ಯರು ಯಾವ ಪಾಪಗಳಿಂದ ಬಡತನಕ್ಕೆ ಜಾರುತ್ತಾರೆ ಮತ್ತು ಯಾವ ವ್ಯಕ್ತಿಗಳಿಂದ ಮನೆ ನಾಶವಾಗುತ್ತದೆ? ಅಸಲಿಗೆ ಈ ಬಡತನ, ಶ್ರೀಮಂತಿಕೆ, ಐಶ್ವರ್ಯ ಮತ್ತು ಸಂಪತ್ತು ಇವೆಲ್ಲವೂ ಕೂಡ ಕೇವಲ ವಿಧಿ ನಿರ್ಧಾರಿತವೇ ಅಥವಾ ಮನುಷ್ಯನ ಕರ್ಮಗಳಿಂದ ಬರುತ್ತವೆ ಎಂದು ಕೇಳಿತು. ಮಹಾಶಿವನು ಕಿರುನಗೆ ಬೀರುತ್ತಾ, ಗೋಮಾತೆ, ತುಂಬ ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿದ್ದೀಯಾ. ಲೋಕ ಕಲ್ಯಾಣಕ್ಕಾಗಿ ನೀನು ಕೇಳಿದ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಪ್ರತಿಯೊಬ್ಬರೂ ತಿಳಿಯಬೇಕು. ಕೇವಲ ವಿಧಿ ಒಂದೇ ಎಲ್ಲವನ್ನ ನಿರ್ಧರಿಸುವುದಿಲ್ಲ. ಮನುಷ್ಯನು ಮಾಡುವಂತಹ ಕರ್ಮಗಳು ಕೂಡ ಇದಕ್ಕೆ ಕಾರಣವಾಗುತ್ತವೆ. ಈ ಪ್ರಶ್ನೆಗೆ ಉತ್ತರವನ್ನು ಒಂದು ಕಥೆಯ ಮುಖಾಂತರ ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು ಎಂದು ಕತೆ ಹೇಳಲು ಶುರು ಮಾಡಿದರು ಮಹಾಶಿವ. ಸುಮಾರು 8000 ವರ್ಷಗಳ ಹಿಂದೆ ಆವಂತಿಪುರ ಎಂಬ ಸುಂದರವಾದ ನಗರದಲ್ಲಿ ವಿಶ್ವನಾಥನೆಂಬ ದೊಡ್ಡ ವ್ಯಾಪಾರಸ್ಥನಿದ್ದನು. ಆತನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಅವರಿಗೆ ವೀರಭದ್ರ ಮತ್ತು ರಾಘವ ಎಂದು ಹೆಸರಿಟ್ಟಿದ್ದನು. ಇಬ್ಬರು ಮಕ್ಕಳು ಕೂಡ ಅವರ ತಂದೆಯಂತೆ ಸಜ್ಜನರಾಗಿದ್ದರು. ವಿಶ್ವನಾಥನ ಕುಟುಂಬ ಸುಖ ಸಂತೋಷಗಳಿಂದ ಕೂಡಿತ್ತು. ಇನ್ನು ಮಕ್ಕಳು ಬೆಳೆದು ದೊಡ್ಡವರಾದ ಬಳಿಕ ಇಬ್ಬರಿಗೂ ಮದುವೆ ಮಾಡುತ್ತಾರೆ. ಲಕ್ಷ್ಮಿ ಮತ್ತು ಸರಸ್ವತಿ ಇಬ್ಬರು ಸೊಸೆಯರು ಗುಣವಂತರಾಗಿದ್ದರು. ಚಿಕ್ಕ ಸೊಸೆ ಲಕ್ಷ್ಮಿ ಮನೆಗೆ ಕಾಲಿಟ್ಟ ದಿನದಿಂದ ಆ ಮನೆಗೆ ಸ್ವತಃ ತಾಯಿ ಲಕ್ಷ್ಮೀದೇವಿಯೇ ಬಂದು ನೆಲೆಸಿದ ಹಾಗಾಗಿತ್ತು.
ಧನಧಾನ್ಯಗಳಿಗೆ ಕೊರತೆ ಇಲ್ಲದೆ ವ್ಯಾಪಾರ ದುಪ್ಪಟ್ಟಾಗಿತ್ತು. ಸಂಪತ್ತು ಕೂಡ ವೃದ್ಧಿಯಾಗಿತ್ತು. ಆ ಮನೆಯಲ್ಲಿ ಸುಖ ಸಂತೋಷಗಳು ತುಂಬಿ ತುಳುಕಾಡುತ್ತಿದ್ದವು. ಮನೆಯ ಕುಟುಂಬಸ್ಥರೆಲ್ಲರೂ ಒಬ್ಬರನ್ನೊಬ್ಬರು ತುಂಬ ಗೌರವದಿಂದ ಮತ್ತು ಪ್ರೀತಿ ವಿಶ್ವಾಸದಿಂದ ಕಾಣುತ್ತಿದ್ದರು. ಯಾವುದೇ ಕೆಲಸ ಕಾರ್ಯಗಳಾಗಲಿ ಎಲ್ಲರೂ ಒಟ್ಟಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದರು. ಒಂದು ದಿನ ಹಿರಿಯರಾದ ವಿಶ್ವನಾಥರು ಮಕ್ಕಳನ್ನ ಹತ್ತಿರ ಕರೆದು, ಮಕ್ಕಳೇ, ನನಗಿನ್ನೂ ವಯಸ್ಸಾಗುತ್ತಿದೆ, ವ್ಯಾಪಾರ ನಡೆಸುವುದು ಕಷ್ಟವಾಗಬಹುದು, ನನ್ನ ಜವಾಬ್ದಾರಿಯನ್ನ ನೀವು ತೆಗೆದುಕೊಳ್ಳಿ ಎಂದರು. ತಂದೆಯ ಮಾತನ್ನ ಅಂಗೀಕರಿಸಿದ ಮಕ್ಕಳು ತುಂಬ ಅಚ್ಚುಕಟ್ಟಾಗಿ ತಂದೆಯ ವ್ಯಾಪಾರವನ್ನ ಮುಂದುವರಿಸುತ್ತಿದ್ದರು. ತನ್ನ ಕುಟುಂಬವನ್ನ ನೋಡಿ ವಿಶ್ವನಾಥರು ತುಂಬ ಸಂತೋಷ ಪಡುತ್ತಿದ್ದರು. ಆದರೆ ಸ್ನೇಹಿತರೆ, ಈ ಭೂಮಿಯ ಮೇಲೆ ಮನುಷ್ಯನ ಆನಂದವನ್ನ ನೋಡಿ ಅಸೂಯೆ ಪಡುವ ಜನರು ಇದ್ದೇ ಇರುತ್ತಾರೆ. ಅದೇ ರೀತಿಯಾಗಿ ಆವಂತಿಪುರದಲ್ಲಿ ವಿಶ್ವನಾಥನ ಕುಟುಂಬ ಚೆನ್ನಾಗಿರುವುದನ್ನ ಮತ್ತು ಅವರ ಐಶ್ವರ್ಯವನ್ನ ನೋಡಿ ಹೊಟ್ಟೆ ಕಿಚ್ಚು ಪಟ್ಟುಕೊಂಡರು. ವಿಶ್ವನಾಥನ ವ್ಯಾಪಾರ ದಿನೇ ದಿನೇ ಬೆಳೆಯುತ್ತಿದೆ. ಕುಟುಂಬಸ್ಥರಲ್ಲಿ ಯಾವುದೇ ಜಗಳವಿಲ್ಲದೆ ಗೊಂದಲವಿಲ್ಲದೆ ತುಂಬ ಅನ್ಯೋನ್ಯವಾಗಿದ್ದಾರೆ. ಅವರ ಕುಟುಂಬ ಸುಖ ಸಂತೋಷಗಳಿಂದ ತುಂಬಿ ತುಳುಕಾಡುತ್ತಿದೆ. ಆ ಭಗವಂತ ಎಲ್ಲ ಸುಖ ಸಂತೋಷಗಳನ್ನ ವಿಶ್ವನಾಥನ ಕುಟುಂಬಕ್ಕೆ ಧಾರೆ ಎರೆದಿದ್ದಾನೆ. ನಮಗೆ ಮಾತ್ರ ಕಷ್ಟ ಮತ್ತು ಕಣ್ಣೀರು ಕೊಟ್ಟಿದ್ದಾನೆ ಎಂದು ಕೆಲವರು ಅಸೂಯೆ ಪಡುತ್ತಿದ್ದರು. ಮಹಾಶಿವನು ಗೋಮಾತೆಗೆ ಕಥೆಯನ್ನ ಮುಂದುವರಿಸುತ್ತಾ, ಗೋಮಾತೆ, ಮನುಷ್ಯ ಎಷ್ಟು ಸ್ವಾರ್ಥಿ ಎಂದರೆ ಒಬ್ಬರ ಏಳಿಗೆಯನ್ನ ನೋಡಿ ಸಹಿಸಲಾರ, ಆತನ ಕಾಲೆಳೆಯಲು ಪ್ರಯತ್ನಿಸುತ್ತಾನೆ. ತುಂಬ ಅಸೂಯೆ ಸ್ವಭಾವ ಮನುಷ್ಯನದು. ಇದೇ ರೀತಿಯ ಅಸೂಯೆಯಿಂದ ಆವಂತಿಪುರದ ಕೆಲವರು ವಿಶ್ವನಾಥನ ಕುಟುಂಬದ ಮೇಲೆ ಕುತಂತ್ರವನ್ನ ಮಾಡಿದರು. ಅವರು ವಿಶ್ವನಾಥನ ಕುಲಗುರುಗಳಾದ ಧರ್ಮಶಾಸ್ತ್ರಿಗಳ ಬಳಿ ಹೋಗಿ, ಗುರುಗಳೇ, ನೀವಿಲ್ಲಿ ಕಷ್ಟದ ಜೀವನ ನಡೆಸುತ್ತಿದ್ದೀರಿ, ಆದರೆ ಅಲ್ಲಿ ವಿಶ್ವನಾಥ ಯಾವುದೇ ಕೊರತೆ ಇಲ್ಲದೆ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾನೆ. ಪ್ರತಿದಿನವೂ ರುಚಿಕರ ಭೋಜನ ಆಸ್ವಾದಿಸುತ್ತಿದ್ದಾರೆ. ಗುರುಗಳಾದ ನಿಮ್ಮನ್ನ ಎಂದಾದರೂ ಆಹ್ವಾನಿಸಿದ್ದಾರೆಯೇ ಎಂದು ಕೇಳಿದರು. ಅವರ ಮಾತುಗಳನ್ನು ಕೇಳಿದ ಧರ್ಮಶಾಸ್ತ್ರಿಗಳ ಮನಸ್ಸು ಒಂಚೂರು ಕಲುಷಿತವಾಯಿತು. ಹೌದಲ್ಲವೇ, ವಿಶ್ವನಾಥನಿಗೆ ಸುಖ ಸಂಪತ್ತು ಹೆಚ್ಚಾದ ಬಳಿಕ ನನ್ನನ್ನು ಆಹ್ವಾನಿಸಲೇ ಇಲ್ಲ, ನನ್ನನ್ನು ಮರೆತು ಬಿಟ್ಟಿದ್ದಾರೆ ಎಂದು ಯೋಚಿಸಿದರು. ಆ ಜನರು ಮತ್ತಷ್ಟು ಕಿಚ್ಚು ಹತ್ತಿಸಿದರು. ಗುರುಗಳೇ, ನೀವೇ ಏನಾದರೂ ಮಾಡಬೇಕು. ಅವರ ಕುಟುಂಬದಲ್ಲಿ ಸ್ವಲ್ಪ ಅಶಾಂತಿ ಬಂದರೆ ಅವರು ಖಂಡಿತ ನಿಮ್ಮನ್ನ ಪೂಜೆ ಪುನಸ್ಕಾರ ಎಂದು ಆಹ್ವಾನಿಸುತ್ತಾರೆ. ಆಗ ನಿಮಗೂ ಕೂಡ ಧನ್ಯವಾದದ ಕೊರತೆ ಇರುವುದಿಲ್ಲ ಎಂದರು. ಜನಗಳ ಮಾತುಗಳಿಂದ ಉತ್ತೇಜಿತರಾದ ಧರ್ಮಶಾಸ್ತ್ರಿಗಳು ತಮ್ಮ ಗುರುಗಳಾದ ಸದಾಶಿವ ಶಾಸ್ತ್ರಿಗಳ ಬಳಿ ಹೋಗಿ, ಗುರುದೇವ, ನನ್ನ ಕುಟುಂಬ ಮಾತ್ರ ಹಸಿವಿನಿಂದ ಬಳಲುತ್ತಿದೆ, ಕಷ್ಟ ಕಾರ್ಪಣ್ಯಗಳು ಎದುರಾಗಿವೆ. ಆದರೆ ಆ ವಿಶ್ವನಾಥನ ಮನೆಯಲ್ಲಿ ಯಾವುದೇ ಕೊರತೆ ಇಲ್ಲ.
ಹಾಗಿರುವಾಗ ಅವರೇಕೆ ನನ್ನನ್ನು ಪೂಜೆಗಳಿಗೆ ಆಹ್ವಾನಿಸುತ್ತಾರೆ? ನನ್ನ ಜೀವನ ಸಾಗುವುದಾದರೂ ಹೇಗೆ ಎಂದು ಗೋಳಾಡಿದರು. ಆಗ ಸದಾಶಿವಶಾಸ್ತ್ರಿಗಳು, ಧರ್ಮಶಾಸ್ತ್ರಿ, ವಿಶ್ವನಾಥನ ಕುಟುಂಬದ ಸುಖಕ್ಕೆ ಕಾರಣ ಅವರ ಮನೆಯ ಕಿರಿಯ ಸೊಸೆ ಲಕ್ಷ್ಮಿ. ಆಕೆ ಪ್ರತಿದಿನವೂ ವಿಷ್ಣುಮೂರ್ತಿ ಮತ್ತು ತಾಯಿ ಲಕ್ಷ್ಮೀದೇವಿಯನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾಳೆ. ಆ ದಿವ್ಯ ಕೃಪೆಯಿಂದ ಅವರ ಕುಟುಂಬ ಸುಖ ಸಂಪತ್ತಿನಿಂದ ತುಂಬಿದೆ. ನೀನೊಂದು ಉಪಾಯ ಮಾಡು. ವಿಶ್ವನಾಥನ ಮನೆಗೆ ಹೋಗಿ ಒಂದು ಕಂಚಿನ ಬಟ್ಟಲನ್ನು ಕೇಳು. ಆ ಬಟ್ಟಲನ್ನು ನಿನ್ನ ಮನೆಯಲ್ಲಿ ಇಟ್ಟುಕೋ. ಕೆಲವೇ ದಿನಗಳಲ್ಲಿ ಅವರ ವ್ಯಾಪಾರ ನಷ್ಟ ಹೊಂದಿ ಮನೆಯಲ್ಲಿ ಕಲಹಗಳು ಉಂಟಾಗುತ್ತವೆ ಎಂದು ಹೇಳಿದರು. ಧರ್ಮಶಾಸ್ತ್ರಿಗಳು ಸಂತೋಷದಿಂದ ಮನೆಗೆ ವಾಪಸ್ಸಾದರು. ಮಾರನೇ ದಿನ ವಿಶ್ವನಾಥರ ಮನೆಗೆ ಹೋದರು. ವಿಶ್ವನಾಥರು ಧರ್ಮಶಾಸ್ತ್ರಿಗಳನ್ನು ಆತ್ಮೀಯತೆಯಿಂದ ಸ್ವಾಗತಿಸಿದರು. ಕ್ಷೇಮ ಸಮಾಚಾರವನ್ನು ವಿಚಾರಿಸಿದ ಬಳಿಕ ಧರ್ಮಶಾಸ್ತ್ರಿಗಳು ವಿಶ್ವನಾಥರನ್ನ, ನನಗೆ ದಾಹವಾಗಿದೆ, ಕಂಚಿನ ಬಟ್ಟಲಿನಲ್ಲಿ ಕುಡಿಯಲು ನೀರು ಕೊಡಿ ಎಂದು ಕೇಳಿದರು. ಸರಿ ಎಂದ ವಿಶ್ವನಾಥರು ನಗುತ್ತಾ ನೀರು ತರಲು ಒಳಗೆ ಹೋದರು. ಕಿರಿಯ ಸೊಸೆ ಲಕ್ಷ್ಮಿ ವಾಸ್ತುಶಾಸ್ತ್ರವನ್ನು ಚೆನ್ನಾಗಿ ಅರಿತಿದ್ದಳು. ಮಾವನ ಕೈಯಲ್ಲಿದ್ದ ಕಂಚಿನ ಬಟ್ಟಲನ್ನು ನೋಡಿ ಏನೋ ತಪ್ಪು ನಡೆಯುತ್ತದೆ ಎಂದು ಗ್ರಹಿಸಿದ್ದಳು. ತಕ್ಷಣ ಮಾವನ ಬಳಿ ಹೋದ ಲಕ್ಷ್ಮಿ, ಮಾವನವರೇ, ಆ ಬಟ್ಟಲನ್ನು ಇಲ್ಲಿ ಕೊಡಿ, ನಾನು ನೋಡಿ ಕೊಡುತ್ತೇನೆ ಎಂದಳು. ಮಾವನವರು ನೀರು ತುಂಬಿದ ಆ ಬಟ್ಟಲನ್ನು ಲಕ್ಷ್ಮಿ ಕೈಗಿಟ್ಟರು. ಆಗ ಲಕ್ಷ್ಮಿ ಆ ಬಟ್ಟಲನ್ನು ತೆಗೆದುಕೊಂಡು ನೇರವಾಗಿ ಗೋಮಾತೆಯ ಬಳಿ ಹೋಗಿ ಅದರಲ್ಲಿರುವ ನೀರನ್ನು ಗೋಮಾತೆಗೆ ಕುಡಿಸಿ ನಂತರ ಆ ಬಟ್ಟಲಿಗೆ ಬೇರೆ ನೀರು ಹಾಕಿ ಕೊಟ್ಟಳು. ವಿಶ್ವನಾಥರು ಆ ನೀರನ್ನು ಧರ್ಮಶಾಸ್ತ್ರಿಗಳಿಗೆ ಕೊಟ್ಟರು. ನೀರು ಕುಡಿದ ಬಳಿಕ ಧರ್ಮಶಾಸ್ತ್ರಿಗಳು, ವಿಶ್ವನಾಥ, ಈ ಕಂಚಿನ ಬಟ್ಟಲು ತುಂಬ ಚೆನ್ನಾಗಿದೆ, ಇದನ್ನು ನನ್ನ ಬಳಿ ಇಟ್ಟುಕೊಳ್ಳಲೇ ಎಂದು ಕೇಳಿದರು. ವಿಶ್ವನಾಥರು ನಗುತ್ತಾ, ಧಾರಾಳವಾಗಿ ತೆಗೆದುಕೊಂಡು ಹೋಗಿ ಗುರುಗಳೇ, ನಿಮಗೆ ದಾನ ಮಾಡುವುದು ನಮ್ಮ ಕರ್ತವ್ಯವಲ್ಲವೇ ಎಂದರು. ಧರ್ಮಶಾಸ್ತ್ರಿ ಸಂತೋಷದಿಂದ ಬಟ್ಟಲನ್ನು ತೆಗೆದುಕೊಂಡು ಮನೆಗೆ ಬಂದರು. ಇನ್ನು ಮುಂದೆ ವಿಶ್ವನಾಥನ ಮನೆಯಲ್ಲಿ ಕಷ್ಟಗಳು ತಪ್ಪುವುದಿಲ್ಲ, ಆಗ ಪೂಜೆಗಳೆಂದು ನನ್ನನ್ನು ಕರೆಯುತ್ತಾರೆ ಎಂದು ಭಾವಿಸಿದರು. ಆದರೆ ಸುಮಾರು 20 ದಿನಗಳು ಕಳೆದರೂ ಕೂಡ ವಿಶ್ವನಾಥನಿಂದ ಯಾವುದೇ ಕರೆ ಬರಲಿಲ್ಲ. ಎಂದಿನಂತೆ ಅವರ ಕುಟುಂಬ ಸಂತೋಷವಾಗಿತ್ತು. ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಎದುರಾಗಲಿಲ್ಲ. ನಿರಾಸೆಗೊಂಡು ಧರ್ಮಶಾಸ್ತ್ರಿಗಳು ಮತ್ತೆ ಸದಾಶಿವ ಬಳಿ ಹೋದರು. ಗುರುದೇವ, ನೀವು ಹೇಳಿದ ಹಾಗೆ ಮಾಡಿದೆ, ಆದರೆ ಏನೂ ಪ್ರಯೋಜನವಾಗಲಿಲ್ಲ ಎಂದರು. ಸದಾಶಿವ ಶಾಸ್ತ್ರಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ, ಶಿಷ್ಯ, ಆ ಮನೆಯ ಕಿರಿಯ ಸೊಸೆ ಲಕ್ಷ್ಮಿ ತುಂಬ ಬುದ್ಧಿವಂತೆ. ಆಕೆ ಆ ಬಟ್ಟಲಿನ ನೀರನ್ನು ಮೊದಲಿಗೆ ಗೋಮಾತೆಗೆ ಕುಡಿಸಿ ಆ ಬಳಿಕ ನಿನಗೆ ಬೇರೆ ನೀರನ್ನು ನೀಡಿದ್ದಾಳೆ. ಆದ್ದರಿಂದಲೇ ನಿನ್ನ ಉಪಾಯ ವಿಫಲವಾಗಿದೆ ಎಂದರು. ಈಗ ನೀನು ಮತ್ತೆ ವಿಶ್ವನಾಥನ ಮನೆಗೆ ಹೋಗಿ ಅವರ ಗೋಮಾತೆಯನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬಾ. ನಂತರ ನಿನ್ನ ಕೋರಿಕೆಯಂತೆ ವಿಶ್ವನಾಥರ ಕುಟುಂಬ ಕಷ್ಟಗಳ ಪಾಲಾಗುತ್ತದೆ ಎಂದರು.
ಅದೇ ಪ್ರಕಾರ ಧರ್ಮಶಾಸ್ತ್ರಿಗಳು ವಿಶ್ವನಾಥರ ಬಳಿ ಹೋಗಿ, ನಮ್ಮ ಮನೆಯ ಗೋಮಾತೆ ಹಾಲು ಕೊಡುತ್ತಿಲ್ಲ, ಮನೆ ಮಕ್ಕಳಿಗೆ ಹಾಲಿಲ್ಲದಂತಾಗಿದೆ, ನಿಮ್ಮ ಗೋವನ್ನ ನಮಗೆ ದಾನ ಮಾಡಿ ಎಂದರು. ವಿಶ್ವನಾಥರು ನಗುತ್ತಾ, ಗುರುಗಳೇ, ಇದು ನಮ್ಮ ಪುಣ್ಯ ಕಾರ್ಯ, ಗೋದಾನ ಮಾಡಿದರೆ ನಮಗೆ ಪುಣ್ಯ ಬರುತ್ತದೆ ಎಂದು ಹೇಳಿ ಗೋಮಾತೆಯನ್ನ ಕರೆತರಲು ಹೋದರು. ಅದನ್ನು ನೋಡಿದ ಲಕ್ಷ್ಮಿ, ಮಾವನವರೇ, ಗೋಮಾತೆಯನ್ನ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ ಎಂದು ಕೇಳಿದಾಗ, ಗುರುಗಳಿಗೆ ಕೊಡುತ್ತಿದ್ದೇನೆ, ಅವರ ಮನೆ ಮಕ್ಕಳಿಗೆ ಹಾಲಿಲ್ಲದಂತಾಗಿದೆ, ಹಾಗಾಗಿ ಅವರಿಗೆ ಕೊಡುತ್ತೇನೆ ಎಂದರು. ಆಗ ಲಕ್ಷ್ಮಿ, ಮಾವ ಸ್ವಲ್ಪ ನಿಲ್ಲಿ, ಗೋಮಾತೆ ನಮ್ಮ ಮನೆಯ ಮಹಾಲಕ್ಷ್ಮಿ ಹಾಗೆ, ಅದನ್ನು ಹಾಗೆ ಕಳಿಸಬಾರದು ಎಂದು ಹೇಳಿ ಒಂದು ಬಟ್ಟಲಿನಲ್ಲಿ ಅರಿಶಿಣ ಮತ್ತು ಶ್ರೀಗಂಧವನ್ನು ಬೆರೆಸಿ ಗೋಮಾತೆಯ ಕೊಂಬುಗಳಿಗೆ ಆ ಮಿಶ್ರಣವನ್ನು ಹಚ್ಚಿದಳು. ಉಳಿದ ಮಿಶ್ರಣವನ್ನು ಮನೆಯ ದೇವರ ಕೋಣೆಯಲ್ಲಿಟ್ಟಿದ್ದಳು. ಈಗ ಕೊಡಿ ಮಾವ ಎಂದಳು. ಆ ಬಳಿಕ ವಿಶ್ವನಾಥರು ಧರ್ಮಶಾಸ್ತ್ರಿಗಳಿಗೆ ಗೋಮಾತೆಯನ್ನು ದಾನ ಮಾಡಿದರು. ಧರ್ಮಶಾಸ್ತ್ರಿಗಳು ಗೋಮಾತೆಯನ್ನು ಮನೆಗೆ ಕರೆದುಕೊಂಡು ಹೋದರು. ಇನ್ನು ಮುಂದೆ ವಿಶ್ವನಾಥನು ಬಡವನಾಗುತ್ತಾನೆಂದು ಸಂತೋಷಪಟ್ಟರು. ಆದರೆ ಈ ಬಾರಿಯೂ ಸಹ ದಿನಗಳು ಉರುಳಿದರೂ ಸಹ ವಿಶ್ವನಾಥರ ಕುಟುಂಬದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಮತ್ತೆ ಸದಾಶಿವ ಗುರುಗಳ ಬಳಿ ಹೋದ ಧರ್ಮಶಾಸ್ತ್ರಿಗಳು, ಗುರುಗಳೇ, ನೀವು ಹೇಳಿದ ಹಾಗೆ ಗೋಮಾತೆಯನ್ನು ಕರೆತಂದೆ, ಆದರೂ ಕೂಡ ಯಾವುದೇ ಬದಲಾವಣೆ ಇಲ್ಲ ಎಂದರು. ಆಗ ಸದಾಶಿವ ಶಾಸ್ತ್ರಿಗಳು, ಧರ್ಮಶಾಸ್ತ್ರಿ, ಲಕ್ಷ್ಮಿ ನಿನ್ನ ಕುತಂತ್ರವನ್ನು ಗ್ರಹಿಸಿದ್ದಾಳೆ. ಆಕೆ ಗೋಮಾತೆಯ ಕೊಂಬುಗಳಿಗೆ ಹಚ್ಚಿದ ಮಿಶ್ರಣವನ್ನು ದೇವರ ಕೋಣೆಯಲ್ಲಿ ಇಟ್ಟಿದ್ದಾಳೆ. ಅದಕ್ಕಾಗಿಯೇ ಅವರ ಮನೆ ಸುಖ ಶಾಂತಿ ಕದಳಲಿಲ್ಲ. ಈಗ ನೀನು ಆ ಮಿಶ್ರಣವಿರುವ ಬಟ್ಟಲನ್ನು ತೆಗೆದುಕೊಂಡು ಬಂದು ನಿನ್ನ ಮನೆಯ ದೇವರ ಕೋಣೆಯಲ್ಲಿಡು ಎಂದರು. ಯಥಾಪ್ರಕಾರ ಧರ್ಮಶಾಸ್ತ್ರಿಗಳು ವಿಶ್ವನಾಥನ ಮನೆಗೆ ಹೋಗಿ ಆ ಮಿಶ್ರಣದ ಬಟ್ಟಲನ್ನು ಕೇಳಿದರು. ಅದನ್ನು ಮೊದಲೇ ಗ್ರಹಿಸಿದ ಲಕ್ಷ್ಮಿ ಹಳೆಯ ಮಿಶ್ರಣವನ್ನು ಬದಲಾಯಿಸಿ ಹೊಸ ಮಿಶ್ರಣದ ಬಟ್ಟಲನ್ನು ಅಲ್ಲಿಟ್ಟಿದ್ದಳು. ವಿಶ್ವನಾಥರು ಆ ಬಟ್ಟಲನ್ನು ಧರ್ಮಶಾಸ್ತ್ರಿಗಳಿಗೆ ಕೊಟ್ಟರು. ಧರ್ಮಶಾಸ್ತ್ರಿ ಇನ್ನು ಮುಂದೆ ವಿಶ್ವನಾಥನ ಕುಟುಂಬ ನಾಶವಾಗುತ್ತದೆ ಎಂದು ಆನಂದಪಟ್ಟರು. ಆದರೆ ಈ ಬಾರಿಯೂ ಕೂಡ ಎಷ್ಟೇ ತಿಂಗಳು ಕಳೆದರೂ ಸಹ ವಿಶ್ವನಾಥನ ಕುಟುಂಬಕ್ಕೆ ಏನೂ ಆಗಲಿಲ್ಲ. ಮತ್ತಷ್ಟು ಸುಖ ಸಮೃದ್ಧಿಯಿಂದ ಕೂಡಿತು. ಅವರ ಆನಂದವಾಗಲಿ ಸಿರಿ ಸಂಪತ್ತಾಗಲಿ ಕರಗಲಿಲ್ಲ. ಧರ್ಮಶಾಸ್ತ್ರಿ ಮತ್ತೆ ನಿರಾಶೆಯಿಂದ ಸದಾಶಿವ ಗುರುಗಳ ಬಳಿ ಹೋಗಿ, ಗುರುದೇವ, ನನ್ನ ಪ್ರಯತ್ನಗಳೆಲ್ಲವೂ ವಿಫಲವಾದವು. ಅವರ ಏಳಿಗೆ ಮತ್ತಷ್ಟು ಹೆಚ್ಚಾಗುತ್ತಿದೆ ವಿನಃ ಕಡಿಮೆಯಾಗುತ್ತಿಲ್ಲ. ಅದನ್ನು ನೋಡಿ ನಾನು ಸಹಿಸಲಾರೆ, ಏನಾದರೂ ಮಾಡಿ ಎಂದರು. ಆಗ ಸದಾಶಿವಶಾಸ್ತ್ರಿಗಳು, ಶಿಷ್ಯ, ಆ ಮನೆಯ ಸೊಸೆ ಲಕ್ಷ್ಮಿ ಕೇವಲ ಬುದ್ಧಿವಂತೆ ಮಾತ್ರವಲ್ಲ, ಆಕೆಯೇ ಆ ಮನೆಯ ಶಕ್ತಿ. ಆಕೆ ಆ ಮನೆಯಲ್ಲಿರುವವರೆಗೂ ಆ ಕುಟುಂಬವನ್ನು ಯಾರೂ ಕೂಡ ಏನು ಮಾಡಲು ಸಾಧ್ಯವಿಲ್ಲ. ನೀನೊಂದು ಕೆಲಸ ಮಾಡು, ಹೇಗಾದರೂ ಮಾಡಿ ಲಕ್ಷ್ಮಿಯನ್ನ ವಿಶ್ವನಾಥನ ಮನೆಯಿಂದ ಹೊರಗೆ ಕಳುಹಿಸು. ಆಗ ನಿನ್ನ ಕೋರಿಕೆಗಳೆಲ್ಲ ನೆರವೇರುತ್ತದೆ, ವಿಶ್ವನಾಥನ ಏಳಿಗೆ ನಾಶವಾಗುತ್ತದೆ ಎಂದು ಹೇಳಿದರು. ಸರಿ ಎಂದ ಧರ್ಮಶಾಸ್ತ್ರಿ ಗುರುದೇವನಿಗೆ ನಮಸ್ಕರಿಸಿದರು. ಮನೆಗೆ ಬಂದು ಒಂದು ಉಪಾಯ ಹೂಡಿದರು. ಮಾರನೇ ದಿನ ವಿಶ್ವನಾಥರ ಮನೆಗೆ ಹೋಗಿ ವಿಶ್ವನಾಥರನ್ನ ಕುರಿತು, ವಿಶ್ವನಾಥ, ನಿಮ್ಮ ಮನೆಗೆ ಬಹು ದೊಡ್ಡ ಸಂಕಟ ಬಂದೆರಗಲಿದೆ. ನಿನ್ನ ಕಿರಿಯ ಸೊಸೆ ಲಕ್ಷ್ಮಿಯಿಂದ ನಿಮ್ಮ ಕುಟುಂಬ ವಿನಾಶದ ಕಡೆಗೆ ಹೋಗುತ್ತದೆ. ಆದ್ದರಿಂದ ಆಕೆಯನ್ನು ಈ ತಕ್ಷಣ ನಿಮ್ಮ ಕುಟುಂಬದಿಂದ ಹೊರಗೆ ಕಳುಹಿಸಿಬಿಡು ಎಂದು ಹೇಳಿದರು.
ವಿಶ್ವನಾಥರು ಮೊದಲಿಗೆ ನಂಬಲಿಲ್ಲ. ಆದರೆ ಧರ್ಮಶಾಸ್ತ್ರಿಗಳು ಅವರ ಕುಲಗುರುಗಳು. ಅವರು ಪದೇ ಪದೇ ಹೇಳಿದ್ದರಿಂದ ಗೊಂದಲಕ್ಕೀಡಾಗಿದ್ದರು. ಲಕ್ಷ್ಮಿಯನ್ನ ಕರೆದು ದುಃಖದಿಂದಲೇ, ಮಗಳೇ, ನಿನ್ನಿಂದ ನಮ್ಮ ಕುಟುಂಬಕ್ಕೆ ಸಂಕಟ ಬರುತ್ತದೆಂದು ಗುರುಗಳು ಹೇಳಿದ್ದಾರೆ. ಆದ್ದರಿಂದ ನೀನು ಮನೆ ಬಿಟ್ಟು ಹೋಗಬೇಕು ಎಂದರು. ಮಾವನ ಮಾತನ್ನ ಕೇಳಿದ ಲಕ್ಷ್ಮಿಗೆ ದುಃಖ ಉಮ್ಮಳಿಸಿ ಬಂತು. ಆದರೆ ಇದೆಲ್ಲವೂ ಕೂಡ ಧರ್ಮಶಾಸ್ತ್ರಿಗಳ ಕುತಂತ್ರವೆಂದು, ಅವರೇ ನಮ್ಮ ಮಾವನವರ ತಲೆ ಕೆಡಿಸಿದ್ದಾರೆಂದು ಗ್ರಹಿಸಿದಳು ಲಕ್ಷ್ಮಿ. ಮಾವನವರನ್ನ ಕುರಿತು ವಿನಯದಿಂದ, ಸರಿ ಮಾವ, ನಿಮ್ಮ ಆಜ್ಞೆಯನ್ನು ನಾನು ಪಾಲಿಸುತ್ತೇನೆ ಎಂದಳು. ಇದನ್ನ ನೋಡಿದ ಲಕ್ಷ್ಮಿಯ ಗಂಡ ರಾಘವ ದುಃಖದಿಂದಲೇ, ಅಪ್ಪ, ನನ್ನ ಪತ್ನಿಗೆ ಈ ಮನೆಯಲ್ಲಿ ಜಾಗವಿಲ್ಲವೆಂದ ಮೇಲೆ ನಾನು ಇರಲಾರೆ, ನಾನು ಕೂಡ ಅವಳೊಂದಿಗೆ ಹೋಗುತ್ತೇನೆ ಎಂದನು. ಇನ್ನು ಮನೆಯಿಂದ ಹೊರಟ ರಾಘವ ಮತ್ತು ಲಕ್ಷ್ಮಿ ಹತ್ತಿರದ ನಗರದಲ್ಲಿ ಒಂದು ಸಣ್ಣ ಮನೆಯಲ್ಲಿ ಜೀವನ ಸಾಗಿಸಲು ಮುಂದಾದರು. ರಾಘವ ತುಂಬ ಕಷ್ಟಪಟ್ಟು ಒಂದು ಸಣ್ಣ ವ್ಯಾಪಾರ ಆರಂಭಿಸಿದನು. ರಾಘವನ ಪ್ರಾಮಾಣಿಕತೆಯಿಂದ ಮತ್ತು ಸತತ ಪರಿಶ್ರಮದಿಂದ ವ್ಯಾಪಾರ ಅಭಿವೃದ್ಧಿ ಹೊಂದಿತು. ಕೇವಲ ಕೆಲವೇ ವರ್ಷಗಳಲ್ಲಿ ಅವರು ಶ್ರೀಮಂತರಾಗಿ ಸ್ವಂತ ಮನೆಯನ್ನ ಕಟ್ಟಿಕೊಂಡು ಸಂತೋಷವಾಗಿದ್ದರು. ಆದರೆ ಇಲ್ಲಿ ವಿಶ್ವನಾಥನ ಮನೆಯಲ್ಲಿ ಎಲ್ಲವೂ ತಲೆ ಕೆಳಗಾಗಿತ್ತು. ಧರ್ಮಶಾಸ್ತ್ರಿಗಳ ಕುತಂತ್ರ ಬುದ್ಧಿಯಿಂದ ಮನೆಯಲ್ಲಿ ಕಲಹಗಳು ಶುರುವಾದವು. ವ್ಯಾಪಾರ ನಷ್ಟವಾಗುತ್ತಿತ್ತು. ಹಿರಿಯ ಮಗ ವೀರಭದ್ರ ದುರ್ಮಾರ್ಗವನ್ನು ಹಿಡಿದು ಹಣವನ್ನು ವ್ಯರ್ಥ ಮಾಡುತ್ತಿದ್ದನು. ಧರ್ಮಶಾಸ್ತ್ರಿಗಳು ಪೂಜೆಯ ಹೆಸರಿನಲ್ಲಿ ವಿಶ್ವನಾಥರನ್ನ ಕೊಳ್ಳೆ ಹೊಡೆದರು. ಕುಟುಂಬ ಬಡತನ ಹಾದಿ ಹಿಡಿಯಿತು. ಆ ಊರಿನ ಜನರು ವಿಶ್ವನಾಥರ ದುಸ್ಥಿತಿ ನೋಡಿ ಗೇಲಿ ಮಾಡುತ್ತಿದ್ದರು. ಆದರೆ ಯಾರೊಬ್ಬರೂ ಸಹಾಯ ಮಾಡುತ್ತಿರಲಿಲ್ಲ. ಇದರಿಂದ ಬೇಸತ್ತ ವಿಶ್ವನಾಥರು ಇನ್ನು ಬದುಕಿರಬಾರದೆಂದು ನಿರ್ಧರಿಸಿ ನದಿಯ ಕಡೆ ಹೊರಟರು. ಅದೇ ದಾರಿಯಲ್ಲಿ ತುಂಬ ತೇಜಸ್ಸುಳ್ಳ ಒಬ್ಬ ಸಾಧುಗಳು ಕಾಣಿಸಿಕೊಂಡರು. ನೋಡಲು ದೇವಮಾನವರಂತೆ ಕಾಣುವ ಅವರ ಮುಖದಲ್ಲಿ ಕಾಂತಿ ಹೊಳೆಯುತ್ತಿತ್ತು. ವಿಶ್ವನಾಥರು ಸಾಧುಗಳಿಗೆ ನಮಸ್ಕರಿಸಿದರು. ಆಗ ಮಹಾನ್ ಸಾಧುಗಳು ವಿಶ್ವನಾಥರನ್ನ ಕುರಿತು, ಏಕಿಷ್ಟು ದುಃಖದಲ್ಲಿದ್ದೀರಾ ಎಂದು ಕೇಳಿದರು. ವಿಶ್ವನಾಥರು ತನ್ನ ಕುಟುಂಬದಲ್ಲಿ ನಡೆದ ಅಷ್ಟು ಘಟನೆಗಳನ್ನು ವಿವರವಾಗಿ ವಿವರಿಸಿದರು. ಅದನ್ನು ಕೇಳಿದ ಮಹಾಸಾಧುಗಳು, ವಿಶ್ವನಾಥ, ನೀನು ನಿಮ್ಮ ಮನೆಯ ಮಹಾಲಕ್ಷ್ಮಿಯನ್ನ ಮನೆಯಿಂದ ಹೊರಗೆ ಕಳಿಸಿದ್ದೀಯಾ. ಆದ್ದರಿಂದಲೇ ನಿನಗೆ ಹೇಳಿ ತೀರಲಾರದ ದುಃಖ ಮತ್ತು ಕಷ್ಟಗಳು ಬಂದಿವೆ. ನಿನ್ನ ಕಿರಿಯ ಸೊಸೆ ಸಾಮಾನ್ಯಳಲ್ಲ. ಆಕೆ ಲಕ್ಷ್ಮಿ ಸ್ವರೂಪಿಯೇ, ದೈವಭಕ್ತೆ. ಆಕೆಯ ಭಕ್ತಿ, ಶ್ರದ್ಧೆ ಮತ್ತು ಪೂಜೆಗಳಿಂದ ನಿನ್ನ ಮನೆ ಸುಖ ಸಮೃದ್ಧಿಯಿಂದ ಕೂಡಿತ್ತು. ಆಕೆಯನ್ನು ನೀನು ಮನೆಯಿಂದ ಕಳಿಸಿದ ಮೇಲೆ ನಿನಗೆ ಕಷ್ಟಗಳು ಎದುರಾಗಿವೆ ಎಂದರು. ನಂತರ ತನ್ನ ತಪ್ಪಿನ ಅರಿವಾದ ವಿಶ್ವನಾಥರು ನೇರವಾಗಿ ರಾಘವನ ಮನೆಗೆ ಬಂದು, ಮಗಳೇ ಲಕ್ಷ್ಮಿ, ನನ್ನನ್ನು ಕ್ಷಮಿಸು. ಧರ್ಮಶಾಸ್ತ್ರಿಗಳ ಮಾತು ನಂಬಿ ನಿನ್ನನ್ನು ಮನೆಯಿಂದ ಕಳಿಸಿಬಿಟ್ಟೆ. ನೀನು ನಮ್ಮ ಮನೆಯ ಮಹಾಲಕ್ಷ್ಮಿ ಎಂದು ಯೋಚಿಸಲಿಲ್ಲ. ನೀನು ನಮ್ಮ ಮನೆಯಲ್ಲಿದ್ದಷ್ಟು ಕಾಲ ಸುಖ ಶಾಂತಿಯಿಂದ ಕೂಡಿತ್ತು. ಈಗ ಎಲ್ಲವೂ ನಾಶವಾಗಿದೆ ಎಂದು ಕಣ್ಣೀರು ಹಾಕಿದರು. ಲಕ್ಷ್ಮಿ ನಗುತ್ತಲೇ, ಮಾವನವರೇ, ಚಿಂತಿಸಬೇಡಿ. ಈ ಮನೆಯು ನನ್ನದೇ, ಆ ಮನೆಯೂ ಕೂಡ ನನ್ನದೇ. ನಾನು ಮತ್ತೆ ಮರಳಿ ಬರುತ್ತೇನೆಂದು ಹೇಳಿ ಮಾವನವರ ಜೊತೆ ರಾಘವ ಮತ್ತು ಲಕ್ಷ್ಮಿ ಇಬ್ಬರು ಆ ಮನೆಗೆ ಬಂದರು. ಕೆಲವೇ ದಿನಗಳಲ್ಲಿ ವಿಶ್ವನಾಥರ ವ್ಯಾಪಾರ ಅಭಿವೃದ್ಧಿ ಹೊಂದಿತು.
ಮೊದಲಿನ ಹಾಗೆ ಅವರ ಕುಟುಂಬ ಸುಖ ಸಂತೋಷಗಳಿಂದ ತುಂಬಿತು. ಸ್ನೇಹಿತರೆ, ಈ ರೀತಿಯಾಗಿ ಮಹಾಶಿವನು ಗೋಮಾತೆಗೆ ಕತೆ ಹೇಳುತ್ತಾ, ಗೋಮಾತೆ, ಈಗ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳುತ್ತೇನೆ ಕೇಳು. ಯಾವ ಯಾವ ಮನೆಯಲ್ಲಿ ಈ ಮೂರು ಜನರ ಮಾತು ಕೇಳುತ್ತಾರೋ ಅವರ ಮನೆ ನಾಶವಾಗುತ್ತದೆ. ಮೊದಲನೆಯದಾಗಿ ಅಹಂಕಾರ ಮತ್ತು ದುಷ್ಟ ಸ್ವಭಾವವುಳ್ಳ ವ್ಯಕ್ತಿಯ ಮಾತುಗಳನ್ನು ಕೇಳಬಾರದು. ಎರಡನೆಯದಾಗಿ ಲೋಭ, ಕುತಂತ್ರ ಮತ್ತು ಅನೈತಿಕತೆ ಇರುವ ಸ್ತ್ರೀಯರ ಮಾತುಗಳನ್ನು ಕೇಳಬಾರದು. ಮೂರನೆಯದಾಗಿ ಹೊರಗಿನ ವ್ಯಕ್ತಿಯ ಮಾತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬಾರದು. ಇಂತಹ ಮೂರು ಜನರ ಮಾತುಗಳನ್ನು ಕೇಳಿದರೆ ಕುಟುಂಬ ಕಷ್ಟದ ಪಾಲಾಗುತ್ತದೆ, ಮನೆಯವರ ನೆಮ್ಮದಿ ಹಾಳಾಗುತ್ತದೆ, ಕಲಹಗಳು ಉಂಟಾಗುತ್ತವೆ, ಕುಟುಂಬದಲ್ಲಿ ಸುಖ ಶಾಂತಿ ಇಲ್ಲದಂತಾಗುತ್ತದೆ ಎಂದು ಹೇಳಿದರು. ಶಿವನಿಗೆ ಗೋಮಾತೆ ಕೇಳಿದ ಎರಡನೇ ಪ್ರಶ್ನೆ ಎಂದರೆ ಮನುಷ್ಯ ಮಾಡುವ ಯಾವ ಪಾಪದಿಂದ ಬಡವನಾಗುತ್ತಾನೆ ಎಂದು. ಅದಕ್ಕೆ ಮಹಾಶಿವ ಈ ರೀತಿ ಹೇಳಿದರು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಹೇಳಿದಂತೆ ಮನುಷ್ಯನು ತನ್ನ ವಿವೇಕ, ಕಷ್ಟಪಡುವ ಶಕ್ತಿ, ಬುದ್ಧಿ ಮತ್ತು ಪ್ರಯತ್ನದ ಮೇಲೆ ಸಂದೇಹ ಪಡಬಾರದು. ಹಾಗೆ ಮಾಡಿದರೆ ಬಡವನಾಗುತ್ತಾನೆ. ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಬೇಕು. ನಿರಂತರವಾಗಿ ಶ್ರಮ ಪಡಬೇಕು. ತಮ್ಮ ಮೇಲೆ ತಮಗೆ ಸಂಪೂರ್ಣ ನಂಬಿಕೆ ಇರಬೇಕು. ಸುಳ್ಳನ್ನು ಆಶ್ರಯಿಸಬಾರದು. ತಮ್ಮ ಮೇಲೆ ತಾವು ನಂಬಿಕೆ ಕಳೆದುಕೊಂಡವರು ಎಂದಿಗೂ ಕೂಡ ಏನನ್ನೂ ಸಾಧಿಸಲಾರರು. ಸತತ ಪ್ರಯತ್ನ ಮತ್ತು ನಂಬಿಕೆ ಮೇಲೆ ಮುನ್ನಡೆಯುವವನು ಬಡತನದಿಂದ ಹೊರಬರುತ್ತಾನೆ ಎಂದು ಮಹಾಶಿವನು ಹೇಳಿದರು. ಈ ಕಥೆಯನ್ನು ಕೇಳಿದ ಗೋಮಾತೆ, ಪ್ರಭು, ಈ ಕಥೆಯನ್ನು ಕೇಳಿ ನನ್ನ ಹೃದಯ ಪಾವನವಾಯಿತು ಎಂದು ಹೇಳಿ ನಮಸ್ಕರಿಸಿತು. ಸ್ನೇಹಿತರೆ, ಇನ್ನೂ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.